ಸ್ನೇಹಿತರ, ರೇಣುಕಾಸ್ವಾಮಿ ಕೊಲೆ ಕೇಸ್ ನಂತರ d boss darshan Thoogudeep ಅವರ ಶತ್ರುಗಳೆಲ್ಲ ಒಂದಾಗಿದ್ದಾರೆ. ಈ ಮೂಲಕ ನಮ್ಮ d boss darshan Thoogudeep ಅವರನ್ನ ಅವಮಾನ ಮಾಡುತ್ತಿದ್ದಾರೆ ಅಂತ ಪದೇ ಪದೇ darshan ತೂಗುದೀಪ್ ಅವರ ಅಭಿಮಾನಿಗಳು ಆರೋಪ ಮಾಡುತ್ತಿದ್ದಾರೆ. ಹೀಗಿದ್ದಾಗಲೇ ಕೊಲೆ ಆರೋಪಿ ಅಂತ darshan ತೂಗುದೀಪ್ ಫೋಟೋವನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದಿಂದ ಹೊರತಳ್ಳಿದ್ದಾರಾ ಎಂಬ ಪ್ರಶ್ನೆ ಎಲ್ಲರಲ್ಲಿಯೂ ಕೂಡ ಇದೆ. darshan ತೂಗುದೀಪ್ ಅಭಿಮಾನಿಗಳು ನೊಂದು ಬೆಂದು ಹೋಗಿದ್ದಾರೆ. ಹಾಗೆ darshan ತೂಗುದೀಪ್ ಅವರ ಪರಿಸ್ಥಿತಿ ನೋಡಿ ಎಷ್ಟೋ ಜನರು ಕಣ್ಣೀರು ಕೂಡ ಹಾಕಿದ್ದಾರೆ. ಆದಷ್ಟು ಬೇಗನೆ ನಮ್ಮ d boss darshan Thoogudeep ಅವರು ಹೊಸ ಸಿನಿಮಾ ರಿಲೀಸ್ ಮಾಡಿ ಮೊದಲಿನ ರೀತಿಯೇ ಗರ್ಜನೆ ಮಾಡಲಿ ಅಂತ ಕಾಯುತ್ತಿದ್ದಾರೆ. ಹೀಗಿದ್ದಾಗಲೇ ಕೊಲೆಯ ಆರೋಪಿ ಅಂತ darshan ತೂಗುದೀಪ್ ಫೋಟೋವನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದಿಂದ ಹೊರತಳ್ಳಿದ ಸೆಕ್ಯೂರಿಟಿ ಮಾಡಿದ್ದೇನು ಗೊತ್ತಾ? RCB match ನಡೆಯುತ್ತಿದ್ದ ಹಿನ್ನೆಲೆ darshan ತೂಗುದೀಪ್ ಅವರ ಅಭಿಮಾನಿಗಳು ಕೂಡ ನಮ್ಮ ಬೆಂಗಳೂರು ತಂಡಕ್ಕೆ ಬೆಂಬಲ ನೀಡಲು ಹೋಗಿದ್ದರು. ಹೀಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಸಪೋರ್ಟ್ ಮಾಡಲು ಹೋಗಿದ್ದ d boss darshan Thoogudeep ಅವರ ಪಕ್ಕಾ ಅಭಿಮಾನಿ darshan ತೂಗುದೀಪ್ ಅವರ ಫೋಟೋ ಮತ್ತು ವಿರಾಟ್ ಕೊಹ್ಲಿಯ ಫೋಟೋ ಹಿಡಿದು ಬಂದಿದ್ದರು. ಆದರೆ ಇದೇ ಸಮಯದಲ್ಲಿ d boss darshan Thoogudeep ಅವರಿಗೆ ಹೀನಾಯ ರೀತಿಯಲ್ಲಿ ಅವಮಾನ ಮಾಡಿದರ ಪೊಲೀಸರು. RCB ಮತ್ತು ಗುಜರಾತ್ ನಡುವೆ ಮ್ಯಾಚ್ ನಡೆಯುವಾಗ d boss darshan Thoogudeep ಅವರ ಅಭಿಮಾನಿಗಳು ಸಾಗರದಂತೆ ಹರಿದು ಬಂದಿದ್ದರು. ಅಲ್ಲದೆ ಮ್ಯಾಚ್ ನೋಡಲು ಭಾರೀ ಕುತೂಹಲದಿಂದ ಅವರೆಲ್ಲರೂ ಕಾದು ಕುಳಿತಿದ್ದರು ಕೂಡ. ಆದರೆ ಇದೇ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣ ಸೆಕ್ಯೂರಿಟಿ ಮತ್ತು ಕರ್ನಾಟಕ ಪೊಲೀಸರು ಕೊಲೆ ಆರೋಪಿ ಅಂತ d boss darshan Thoogudeep ಫೋಟೋವನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದಿಂದ ಹೊರಗಡೆ ತಳ್ಳಿದ್ರ. ಇದೀಗ ವೈರಲ್ ವಿಡಿಯೋದಲ್ಲಿ ಡಿ ಬಾಸ್ಗೆ ಭಾರಿ ಅವಮಾನ ಆಯಿತ ಎಂಬ ಚರ್ಚೆ ಶುರುವಾಗಿದೆ. ಸೊ ಫ್ರೆಂಡ್ಸ್, ಇದರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಬೇಕಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.